Hi, welcome back to vjkavithasworld YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಸೊಸೈಟಿಗೆಲ್ಲ ಹೋಗಿ ಬಂದದ್ದು, ಅಂದರೆ ಅಕ್ಕಿ ಎಲ್ಲ ತರಲಿಕ್ಕಿತ್ತು. ಸೊ ಹಾಗಾಗಿ ಹೋಗಿ ಬಂದೆ. ಇನ್ನು ಅಮ್ಮ ಆಯಿಲ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಸಲ ಸ್ವಲ್ಪ ಸ್ಟ್ರಾಂಗ್ ಆಯಿಲ್ ಮಾಡಿದ್ದೇವೆ. ಅಂದರೆ ಯಾಕಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಈ ಮಳೆಗಾಲದಲ್ಲಿ ಎಲ್ಲ ಈ ಗಿಡಮೂಲಿಕೆಗಳಿಗೆಲ್ಲ ಒಂದು ಒಳ್ಳೆ ಶಕ್ತಿ ಬಂದಿರುತ್ತಂತೆ. ಅಂದರೆ ನೀರೆಲ್ಲ ಹೀರ್ಕೊಂಡು ಅದು ಸ್ವಲ್ಪ ಕಲರ್ ಕೂಡ ಡಾರ್ಕ್ ಆಗುತ್ತೆ, ಪ್ಲಸ್ ಅದರಲ್ಲಿ ಸತ್ವ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸಲ ತುಂಬ ಸ್ಟ್ರಾಂಗ್ ಆಗಿದೆ ಹೇರ್ ಆಯಿಲ್. ಸೊ ಆಲ್ರೆಡಿ ಇವತ್ತಿಗೆ, ಅಂದರೆ ಇವತ್ತು ಎಷ್ಟು ತಾರೀಕು, 19 ತಾರೀಕು ಜೂನು, 79 ಬಾಟಲ್ ಬುಕ್ ಆಗಿದೆ. 2 ದಿನ ಅಂತ ಹೇಳಿದರೆ 24 ಗಂಟೆ, ನಿನ್ನೆಯಿಂದ ಇವತ್ತಿನ ತನಕ, ಅದು ನಾನು 2 ದಿನ ಕೌಂಟ್ ಮಾಡಿ ಹೇಳಿದ್ದು. ಸೊ 79 ಬಾಟಲ್ ಬುಕ್ ಆಗಿದೆ, ಇನ್ನೂ ಬುಕ್ ಆಗ್ತಾ ಇದೆ. ಕೆಲವು ಮೆಸೇಜ್ ಎಲ್ಲ ನೋಡಲಿಲ್ಲ ನಾನು. ಹಾಗಾಗಿ ಈ ಸಲ ಖಂಡಿತ 100% ರಿಸಲ್ಟ್ ಕೊಡುತ್ತೆ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ತುಂಬ ಸ್ಟ್ರಾಂಗ್ ಇದೆ ಅಲ್ವಾ ಹೇರ್ ಆಯಿಲ್, ಹಾಗಾಗಿ. ಸೊ ಬನ್ನಿ, ಒಂದು ಹೇರ್ ಆಯಿಲ್ ಕೂಡ ತೋರಿಸ್ತೇನೆ, ಪ್ಲಸ್ ಇವತ್ತಿನ vlog ಶುರು ಮಾಡೋಣ. ಈ ಸಲ ಸ್ವಲ್ಪ ಡಾರ್ಕ್ ಇದೆ, ಅದು ಆರಲಿಕ್ಕೆ ಬಿಟ್ಟಿದ್ದೇವೆ ನಾವು. ನೋಡಿ, ಒಂಥರ ಬ್ಲ್ಯಾಕ್ ಕಲರ್ ಆಗಿದೆ ಇದು. ಈಗ ಬಿಸಿ ಬಿಸಿ ಉಂಟು, ಹಾಗಾಗಿ ಸ್ವಲ್ಪ ಫ್ಯಾನ್ ಅಡಿಗಿಟ್ಟಿದ್ದೇವೆ. ಇದು ಫುಲ್ ಆರಿದ ನಂತರ ನಾವು ಪ್ಯಾಕ್ ಮಾಡಿ ಕಳಿಸೋದು. ಇದರಲ್ಲಿ ಆಲ್ಮೋಸ್ಟ್ ಒಂದು 10 to 15 litre oil ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಮಳೆಗಾಲದಲ್ಲಿ ಈ ಕೊಬ್ಬರಿ ಎಲ್ಲ ಸಿಗೋದು ಕಡಿಮೆ ಅಂತೆ. ಹಾಗಾಗಿ ಹೇರ್ ಆಯಿಲ್ಗೆ ಕೂಡ ರೇಟ್ ಜಾಸ್ತಿ ಆಗಿದೆ. ಆದರೂ ಕೂಡ ನಾನು ಜಾಸ್ತಿ ಮಾಡಲಿಲ್ಲ, ಅಷ್ಟೇ ರೇಟ್ ಉಂಟು, 170 ರುಪೀಸ್ ಪರ್ ಬಾಟಲ್ಗೆ. ಮತ್ತು ಕೆಲವರು ಹೋಲ್ಸೇಲ್ ಆಗಿ ತಗೊಳ್ತಾರೆ, 10ಕ್ಕಿಂತ ಜಾಸ್ತಿ ಬಾಟಲ್ ಪರ್ಚೇಸ್ ಮಾಡ್ತಾರಲ್ವ, ಸೊ ಅವರಿಗೆ ನಾನು ಸ್ವಲ್ಪ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ಮತ್ತು ಶಾಪಿಗೆಲ್ಲ ಕೆಲವರು ತಗೊಳ್ತಿದ್ದಾರೆ, ಅವರಿಗೆಲ್ಲ ಕಡಿಮೆ. ಈ 1-2 ಬಾಟಲ್ ಅವರು ತಗೊಳ್ತಾರಲ್ವ, ಅವರಿಗೆಲ್ಲ 170 ತಗೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಈಗ ಆಯಿಲಿಗೆ ಜಾಸ್ತಿ ಆಗಿದೆ ರೇಟ್, 200 ಪ್ಲಸ್ ಆಗಿದೆ. ಮೊನ್ನೆ ನಾನು ತಗೊಂಡು ಬರುವಾಗೆ ಹೇಳಿದರು, ನೀವು ಯಾವಾಗಲೂ ತಗೊಳ್ಳೋರು, ಹಾಗಾಗಿ ಒಂದು 10 ರೂಪಾಯಿ ಕಡಿಮೆ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕಡಿಮೆ ಮಾಡಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಕೊಬ್ಬರಿಗೆ ಸ್ವಲ್ಪ, ಅಂದರೆ ಪ್ಯೂರ್ ತೆಂಗಿನ ಎಣ್ಣೆಗೆ ಮಿಲ್ಲಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಹಾಗೆಯೇ ನಮಗೆ ಪ್ಯಾಕೆಟ್ ಎಲ್ಲ ತಗೊಳ್ಬೋದು, ಬಟ್ ಪ್ಯಾಕೆಟ್ ಇದು ಒಳ್ಳೇದಲ್ಲ, ಅದರಲ್ಲಿ ತುಂಬ ಕೆಮಿಕಲ್ ಇರುತ್ತೆ. ಸೊ ಹಾಗಾಗಿ ನಾನು ಪ್ಯೂರ್ ಇರಲಿ ಅಂತ ಹೇಳಿ ಮಿಲ್ಲಿಂದಲೇ ಹೋಗಿ ಡೈರೆಕ್ಟಾಗಿ ತಗೊಳ್ಳೋದು. ಸೊ ಹಾಗೆ ನಿನ್ನೆಯಿಂದ ಅದರ ಕೆಲಸ ಆಗಿ ಈಗ ಬಿಸಿ ಮಾಡಿಟ್ಟಿದ್ದೇವೆ. ಸೊ ಇನ್ನು ಅದನ್ನು ಆರಿದ ನಂತರ ಅದನ್ನು ಬಾಟಲ್ಗೆಲ್ಲ ತುಂಬಿಸಿ ಪ್ಯಾಕ್ ಮಾಡಲಿಕ್ಕೆ ಉಂಟು. ಮತ್ತೆಂತ ಗೊತ್ತುಂಟ, ನಾವೇ ಕೊಬ್ಬರಿ ಒಣಗಿಸಿ ಅದನ್ನು ಆಯಿಲ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಮಗೆ ಕಡಿಮೆಗೆ ಆಗುತ್ತೆ. ಬಟ್ ನಮ್ಮಲ್ಲಿ ತೆಂಗಿನ ಮರ ಎಲ್ಲ ಕಡಿಮೆ ಇದೆ, ಮಾಡ್ಬೋದು. ಅದು ಎಲ್ಲ ಸೀಸನಲ್ಲಿ ನಮಗೆ ಸಿಗಲ್ಲ. ಮತ್ತೆ ಈಗ ಬಿಸಿಲು ಕೂಡ ಇಲ್ಲ ಅಲ್ಲ ಅದನ್ನು ಒಣಗಿಸ್ಲಿಕ್ಕೆ. ಸೊ ಹಾಗಾಗಿ ಕಷ್ಟ ಆಗ್ತಾ ಇದೆ. ಹಾಗಾಗಿ ಡೈರೆಕ್ಟ್ ಹೋಗಿ ಮಿಲ್ಲಿಂದಲೇ ತರ್ತಿದ್ದೇವೆ. ಮೊದಲೆಲ್ಲ ನಾವೇ ಕೊಬ್ಬರಿ ಎಲ್ಲ ಒಣಗಿಸಿ ಅದನ್ನು ಹೋಗಿ ಮಿಲ್ಲಿಗೆ ಕೊಟ್ಟು ಅದೇ ಆಯಿಲನ್ನು ತರ್ತಾ ಇದ್ವಿ. ಬಟ್ ಈಗ ಆಗ್ತಾ ಇಲ್ಲ. ಹಾಗಾಗಿ ಮಿಲ್ಲಿಂದ ಹೋಗಿ ಡೈರೆಕ್ಟ್ ಅಲ್ಲಿಂದಲೇ ಆಯಿಲ್ ತರ್ತಿದ್ದೇವೆ. ಪ್ಯಾಕೆಟ್ ತರಲಿಕ್ಕೆ ಹೋಗುದಿಲ್ಲ. ಖಂಡಿತ ಪ್ಯಾಕೆಟಲ್ಲಿ ಕೆಮಿಕಲ್ ಇಲ್ದಿದ್ರೂ ಕೂಡ ಆ ಪ್ಯಾಕೆಟೇ ಒಂದು ಕೆಮಿಕಲ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಆಯಿಲ್ ಪ್ರಿಪೇರ್ ಮಾಡುವಾಗ ಅದು ತುಂಬ ಜಾಗ್ರತೆ ಇರ್ತೇವೆ, ಎಲ್ಲೂ ಕೂಡ ಕೆಮಿಕಲ್ ಮಿಕ್ಸ್ ಆಗಬಾರ್ದು ಅಂತ. ಎಲ್ರಿಗೂ ರಿಸಲ್ಟ್ ಕೊಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಒಂದೋ ಎರಡು ಜನಕ್ಕೆ ಅದು ಸೆಟ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಕೆಲವರಿಗೆ ಕ್ಯಾಲ್ಸಿಯಂ ವಿಟಮಿನ್ ಪ್ರಾಬ್ಲಮ್ ಇಂದ ಕೂಡ ಈ ಹೇರ್ ಫಾಲ್ ಅದೆಲ್ಲ ಇರುತ್ತೆ. ಕೆಲವರಿಗೆ ಸೆಟ್ ಆಗೋದಿಲ್ಲ. ಅದು ನಾವು ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ನಿಜವಾಗಿ 100% ನ್ಯಾಚುರಲ್ ಆಗಿ ಮಾಡ್ತಿದ್ದೇವೆ ಆಯಿಲ್. ಸೊ ನನಗೆ ತುಂಬ ಜನ ಹೇಳಿದ್ರು ಒಳ್ಳೆ ರಿಸಲ್ಟ್ ಉಂಟು ಹಾಗೆ ಹೀಗೆ ಅಂತ ಹೇಳುವಾಗ ತುಂಬ ಖುಷಿ ಆಗತ್ತೆ. ಒಂದು ಎರಡು ಜನ ಆ ಥರ ಮಾತ್ರ ನನಗೆ ರಿಸಲ್ಟ್ ಇಲ್ಲ ಅಂತ ಹೇಳಿರೋದು. 1-2% ಅಷ್ಟೇ. ಒಂದು 98% ಜನ ಎಲ್ರಿಗೂ ಕೂಡ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ದಾರೆ. ಬಟ್ ಅವರಿಗೆ ಮೊದಲಿಂದಲೇ ಪ್ರಾಬ್ಲಮ್, ಕೆಲವರಿಗೆ ನೀರಿನ ಪ್ರಾಬ್ಲಮ್ ಇಂದ ಕೂಡ ಬರುತ್ತೆ. ಆದ್ರೂ ಕೂಡ ಒಬ್ರು ಬ್ಯಾಂಗ್ಳೂರ್ನವ್ರು ತಗೊಂಡಿದ್ದಾರೆ, ನೀರಿನ ಪ್ರಾಬ್ಲಮ್ ಇದ್ರೂ ಕೂಡ ನಂಗೆ ಈ ಆಯಿಲ್ ಸೆಟ್ ಆಗ್ತಾ ಉಂಟು ಅಂತ ಹೇಳಿದ್ರು. ಸೊ ಅವರಿಗೆ ಇಷ್ಟವರೆಗೆ ಯಾವುದೇ ಆಯಿಲ್ ಸೆಟ್ ಆಗ್ತಿರ್ಲಿಲ್ಲ ಅಂತೆ, ಬಟ್ ಈ ಆಯಿಲ್ ಸೆಟ್ ಆಗಿದೆ ಹಾಗೆ ಕೂಡ ಹೇಳಿದ್ರು. ಮತ್ತೆ ನೀರಿನ ಪ್ರಾಬ್ಲಮ್ ಅಂತ ಹೇಳಕ್ಕಾಗಲ್ಲ, ಈ ಕ್ಯಾಲ್ಸಿಯಂ ವಿಟಮಿನ್ ಪ್ರಾಬ್ಲಮ್ ಇಂದ ಆಲ್ಮೋಸ್ಟ್ ನಿಮಗೆ ಹೇರ್ ಫಾಲ್ ಆಗೇ ಆಗತ್ತೆ. ಓಕೆ, ಸೊ ಹಾಗಾಗಿ ಇದು ಆಲ್ಮೋಸ್ಟ್ ಕವರ್ ಮಾಡುತ್ತೆ. ನಾನು ಇದರ ಬಗ್ಗೆ ಈಗ ಒಂದು ವರ್ಷ ಆಗ್ತಾ ಬಂತು ಹೇರ್ ಆಯಿಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಸೊ ಫುಲ್ ಸ್ಟಡಿ ಮಾಡಿ ಇಟ್ಟಿದ್ದೇನೆ, ಏನು ಒಳ್ಳೆಯದು ಹೇರಿಗೆ, ಏನು ಕೊರತೆ ಇದ್ರೆ ಹೇರ್ ಫಾಲ್ ಆಗತ್ತೆ. ಮತ್ತೆ ನಾನು ಕೆಲವರಿಗೆ ಸಜೆಷನ್ ಕೊಡೋದು, ಒಂದು ವೇಳೆ ನಿಮಗೆ ಇನ್ನೂ ಕೂಡ ಚೆನ್ನಾಗಿರ್ಬೇಕು ಹೇರ್ ಆ ಥರ ಏನಾದಿದ್ರೆ ನಾವು ಕೊಡ್ತೇವಲ್ವ ಆಯಿಲ್, ಸೊ ಅದಕ್ಕೆ ಹಸಿ ಮೆಂತೆ ಹಾಕಿ ಸ್ವಲ್ಪ ಬಿಸಿ ಮಾಡಿ, ಸೊ ಆ ಆಯಿಲ್ ಹಚ್ಚಿದ್ರೆ ಸ್ವಲ್ಪ ಹೇರ್ ಸ್ವಲ್ಪ ದಪ್ಪಗೆ ಬರತ್ತೆ ಅಂತೆ ಅಮ್ಮ ಹೇಳಿದ್ರು. ನಾವು ಹಸಿ ಮೆಂತೆ ಹಾಕ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಆಯಿಲ್ ಬೇಗ ಹಾಳಾಗುತ್ತೆ. ನಮಗೆ ಆಲ್ಮೋಸ್ಟ್ ಇದು 6 ಮಂತ್ 1 ಇಯರ್ ಆದ್ರೂ ಬರಬೇಕು ಅನ್ನೋದು ಇಂಟೆನ್ಷನ್. ಕೆಲವರು ಫಾರಿನ್ಗೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ, ಅವರಿಗೆಲ್ಲ ವರ್ಷಕ್ಕೆ ಒಮ್ಮೆ, ಕೆಲವರು 6 ತಿಂಗಳಿಗೊಮ್ಮೆ ಬರ್ತಾರೆ, ಕೆಲವರು ವರ್ಷಕ್ಕೊಮ್ಮೆ 2 ವರ್ಷಕ್ಕೊಮ್ಮೆ ಎಲ್ಲ ಬರೋದಲ್ವಾ, ಅವರಿಗೆಲ್ಲ ಹಾಳಾಗಬಾರ್ದು ನೋಡಿ. ಮತ್ತೆ ನಾವು ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ಹಾಳಾಗದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ಆಯಿಲ್ ಎಲ್ಲ. ಕೆಲವು ಜಿಡ್ಡು ಬರುತ್ತೆ, ಅದು ಏನು ಹೇಳೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಪ್ಯೂರ್ ಕೋಕೋನಟ್ ಆಯಿಲಲ್ಲಿ ಜಿಡ್ಡು ಬಂದೇ ಬರುತ್ತೆ. ಲಾಸ್ಟಿಗೆ ಸ್ವಲ್ಪ ಜಿಡ್ಡು ಜಿಡ್ಡಾಗಿ ಇರ್ತದೆ, ಅದೆಂತ ಮಾಡ್ಲಿಕ್ಕಾಗಲ್ಲ. ಒಂದೇಳೆ ಜಿಡ್ಡು ಬಂದರೆ ಅದನ್ನು ಬಿಸಿ ಮಾಡಿದರೆ ಅದು ಕರೆಕ್ಟ್ ಮೊದಲು ಹೇಗಿರ್ತದೋ ಹಾಗೆ ಆಗತ್ತೆ. ಓಕೆ, ಮತ್ತೆ ಮತ್ತೆ ಎಂತ, ಮಳೆಗಾಲದಲ್ಲಿ ಜಿಡ್ಡು ಹಿಡಿಯೋದು ಬೇಗ ಈ ಆಯಿಲ್ ಎಲ್ಲ. ಇಷ್ಟು ಹೇಳಿಕ್ಕಿತ್ತು ನನಗೆ.
ಎಸ್, ಆಯಿಲೆಲ್ಲ ರೆಡಿ ಆಗಿದೆ. ಇನ್ನದನ್ನು ಅದಕ್ಕೆ ಬಾಟಲ್ ಸ್ಟಾಕ್ ಇರಲಿಲ್ಲ, ಸ್ವಲ್ಪ ಖಾಲಿಯಾಗಿತ್ತು ಬಾಟಲ್ಸ್ ಎಲ್ಲ. ಸೊ ಈಗ ಇವತ್ತು ಬಂದಿದೆ ಬಾಟಲ್ಸ್. ಇನ್ನು ಅದನ್ನು ಏನು ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಎಣ್ಣೆ ತುಂಬಿಸಿ ಅದಕ್ಕೆ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಸೊ ತುಂಬ ಕೆಲಸ ಉಂಟಿನ್ನು. ನಾನು ಆಗಲೇ ಮಾಡಬೇಕು ಅಂದ್ಕೊಂಡೆ, ಮತ್ತು ಸ್ವಲ್ಪ ಟೈಮ್ ಇರಲಿಲ್ಲ. ಗೊತ್ತಲ್ವ ಮಗುವಿದು ಕೆಲಸ ಅದು ಇದು ಅಂತೆಲ್ಲ ಟೈಮ್ ಇರಲಿಲ್ಲ. ಈ ಎಡಿಟಿಂಗಿಗೆ ತುಂಬ ಟೈಮ್ ತಗೊಳ್ತದೆ ಕೆಲವೊಮ್ಮೆ. ಮತ್ತು ಅದು ಎಕ್ಸ್ಪೋರ್ಟ್ ಆಗೋ ತನಕ ಕಾಯಬೇಕು, ಮೊಬೈಲ್ ಇಟ್ಕೊಂಡು ಕಾಯಬೇಕು. ಒಂದು ವೇಳೆ ಬ್ಯಾಕ್ ಬಂದರೆ ವಾಪಸ್ ಸ್ಟಾರ್ಟಿಂಗಿಂದ ಬರ್ತದೆ. ಸೊ ಇಷ್ಟೆಲ್ಲ ಆಗುವಾಗ ಟೈಮೇ ಸಿಗೋದಿಲ್ಲ. ಆದರೂ ಕೂಡ ಟೈಮ್ ಮಾಡಿಕೊಂಡು vlog ಮಾಡ್ತಿದ್ದೇನೆ. ಮತ್ತು ಹೇಳಬೇಡಿ ಯಾವಾಗ ನೋಡಿದರೆ ಫೇಸ್ ತೋರಿಸ್ತಾಳೆ ಮತ್ತು ಹೇಳಿದಾನೆ ಹೇಳ್ತಾಳೆ ಅಂತ ಅಂದ್ಕೊಳ್ಬೇಡಿ. ಓಕೆ, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, daily vlog ಹಾಕೇ ಹಾಕ್ತೇನೆ ಅಂತ ಹಠ ಮಾಡಿ ಹಾಕ್ತಿದ್ದೇನೆ ಅಷ್ಟೇ. ಮತ್ತೆ ಎಂತ, ತುಂಬ ಹೇಳಬೇಕು ಹೇಳಬೇಕು ಅಂತ ಅಂದ್ಕೊಳ್ಳೋದು, ಇಲ್ಲಿಗೆ ಬರುವಾಗೆಲ್ಲ ಮರ್ತೋಗ್ತದೆ ನನಗೆ. ಹೋಗ್ತಿದ್ದೇನೆ, ಚುಬ್ಬೇಕನ ಮನೆಗೆ ಹೋಗ್ತಿದ್ದೇನೆ. ಮತ್ತೆಂತ, ಮೊನ್ನೆ ಒಂದು vlog ಹಾಕಿದ್ದೆ, ಸಾರಿ ನಿನ್ನೆ ಒಂದು vlog ಹಾಕಿದ್ದೆ ಮನೆಯದ್ದು. ಅದು ಯಾವುದೇ ಸೆಂಟಿಮೆಂಟಿಗೋಸ್ಕರ ಅಥವಾ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೋಸ್ಕರ ವೀಡಿಯೋ ಮಾಡಿಲ್ಲ. ನನಗೆ ತುಂಬ ಜನ ಕೇಳಿದರು ಮನೆಯನ್ನು ತೋರಿಸಿ ಅಂತ. ಸೊ ರಿಕ್ವೆಸ್ಟ್ ಮೇರೆಗೆ ನಾನು ಒಂದು ಎರಡು ಜನ ಹೇಳಿದರು ನಾನು ವೀಡಿಯೋ ಮಾಡ್ತೇನೆ, ಅದಕ್ಕೇನಿಲ್ಲ. ತುಂಬ ಜನ ಹೇಳಬೇಕು, ತುಂಬ ಜನ ಹೇಳಿದರೆ ಮಾತ್ರ ಮಾಡೋದು ಹಾಗೇನಿಲ್ಲ ಆಯಿತಾ. ಒಂದು ಇಬ್ಬರು ಹೇಳಿದರು ಕೂಡ ನಾನು ಅಂಥದ್ದೇ ವೀಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ವೀಡಿಯೋ ಮಾಡಿಲ್ಲ ಅದು. ನಾನು ನನಗೆ ನಮ್ಮ ಮನೇಲಿ ಏನಾಗ್ತಿದೆ ಅದನ್ನಷ್ಟೇ ಹೇಳೋದಷ್ಟೇ. ಅದರಲ್ಲಿ ಒಗ್ಗರಣೆ ಹಾಕೋದು ಅದೆಲ್ಲ ಎಂತೆಲ್ಲ ಏನುಂಟು ಅದನ್ನು ಹೇಳೋದಷ್ಟೇ. ಮತ್ತು ತುಂಬ ಜನರಿಗೆ ಇರ್ತದೆ, ಹಾಂ ಇವಳು ವೀಡಿಯೋ ಮಾಡ್ಕೊಂಡು ಹೋಗ್ತಾಳೆ, ಇವಳ ಮನೆಯಲ್ಲಿ ಬೇಕಾದ್ದೆಲ್ಲ ಇದೆ ಹಾಗೆ ಹೀಗೆ ಅಂತ. ಅದು ತಪ್ಪು ತಿಳುವಳಿಕೆ. ವೀಡಿಯೋ ಮಾಡಿದ ತಕ್ಷಣ ಎಲ್ಲ ಇದೆ ಅಂತಲ್ಲ. ಇಲ್ಲಿ ಹತ್ತುವಾಗಂತೂ ನನಗೆ ಫುಲ್ ಬಚ್ಚಿ ಹೋಗ್ತದೆ. ವೆಯ್ಟ್.
ಮತ್ತು ಕೆಲವರೆಲ್ಲ ಕೇಳಿದ್ರಿ, Amma natural hair oil ಮಾಡ್ತಿದ್ದೀರಲ್ವಾ, ಸೊ ಅದರಲ್ಲಿ ನಿಮಗೆ ಎಷ್ಟು ಪ್ರಾಫಿಟ್ ಉಂಟು ಮತ್ತು ಅದು ಹೇಗೆ ಐಡಿಯಾ ಬಂತು ಅಂತೆಲ್ಲ ಕೇಳಿದ್ರಿ. ಒಂದು ವೀಡಿಯೋ ಮಾಡಿ ಹಾಕಿದ್ದೆ ಅದರಲ್ಲಿ, ಬಟ್ ಕಂಪ್ಲೀಟಾಗಿ ನಾನು ಹೇಳಿಲ್ಲ ಹೇರ್ ಆಯಿಲಿದ್ದು. ಸೊ ಅದರ ಬಗ್ಗೆನೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹೇಳ್ತೇನೆ, ಹೇಗೆ ಸ್ಟಾರ್ಟ್ ಮಾಡಿದ್ವಿ ಮತ್ತು ಈಗ ಎಷ್ಟು ಪ್ರಾಫಿಟ್ ಆಗ್ತಾಯಿದೆ, ದಿನಕ್ಕೆ ಎಷ್ಟು ಬಾಟಲ್ ಹೇರ್ ಆಯಿಲ್ ಹೋಗ್ತಾ ಇದೆ. ನಮ್ಮ ಮೊನ್ನೆ ಒಂದು ಆಫರ್ ಹಾಕೋ ಟೈಮಲ್ಲಿ 50 ml ಇದು ಹಾಕಿದ್ದೆ. ಅಂದರೆ 50 ml ಕೂಡ ಅವೈಲೇಬಲ್ ಇದೆ ಅಂತ, ಇನ್ನೂ ಇಲ್ಲ ಆಯಿತಾ, ಅದು 100 ml ಮಾತ್ರ ಅವೈಲೇಬಲ್ ಇದೆ. 50 ml ಆದರೆ ಅದು ಬಾಟಲ್ಸ್ ಸಿಗೋದಿಲ್ಲ, ಅದೇ ಪ್ರಾಬ್ಲಮ್. ಯಾರಿಗಾದರೂ ನಿಮ್ಮ ಕಾಂಟ್ಯಾಕ್ಟಲ್ಲಿ ಬಾಟಲ್ ಮ್ಯಾನುಫ್ಯಾಕ್ಚರ್ ಹೋಲ್ಸೇಲ್ ಏನಾದಿದ್ದರೆ ಹೇಳಿ ಆಯಿತಾ. ನಮಗೆ ಹೋಲ್ಸೇಲ್ ಸಿಗೋದಿಲ್ಲ, ಒಂದು ಬಾಟಲ್ಗೆ 20-25 ರುಪೀಸ್ ಆಗುತ್ತೆ, ಕಷ್ಟ ಆಗೋದು ಅದೇ. ಸೊ ಯಾರಾದರೂ ಇದ್ದರೆ ಹೇಳಿ. ಮತ್ತು ಅದೇ ಅಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಮತ್ತು subscribe ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಒಂದು ವೇಳೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು subscribe ಮಾಡಿ, ಯಾಕಂತ ಹೇಳಿದರೆ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ಬರುತ್ತೆ. Okay, thank you, bye, take care.